Hi friends, welcome back to Jyothiram Kannada vlogs. ನಾನಿವಾಗ ಬೇಕ್ರಿಗೆ ಹೋಗಿ ನೋಡಿ ಮೊಟ್ಟೆ ಪಪ್ಸು, ಬ್ರೆಡ್ಡು ಮತ್ತು ಫ್ಯಾಂಟ ತಗೊಂಡು ಬಂದಿದ್ದೀನಿ. ಇವಾಗೆಲ್ಲ ತಿಂತಾಯಿದ್ದೀವಿ ನೋಡಿ. ನನಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ, ಅದಕ್ಕೆ ನನ್ನ ಮಗಳ ಹತ್ರ ಮೊಟ್ಟೆ ಇಸ್ಕೊಳ್ತಾ ಇದ್ದೀನಿ. ಇವಾಗ ಅವಳು ಕೊಡ್ತಾ ಇದ್ದಾಳೆ ನೋಡಿ.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಮಾಡಿ.
ನಿನಗೆ ಬೇಡವಾ? ನಾನು ತಿನ್ಲಾ? ಆಮೇಲೆ ಅಪ್ಪ ಬಂದಾಗ ಮೊಟ್ಟೆ ಅಮ್ಮ ಇಸ್ಕಂತು ಅಂತ ಹೇಳಿದ್ರೆ ಹೇಳಲ್ವಾ? ತಿನ್ಲಾ? ನಿಜ ತಿನ್ಲಾ? ನೋಡಿ ಫ್ರೆಂಡ್ಸ್, ಇವಾಗ ಮೊಟ್ಟೆ ಬೇಡವಂತೆ, ನಾನು ತಿಂತೀನಿ. ನನ್ನ ಫೇವ್ರೆಟ್ ಮೊಟ್ಟೆ ಬೇಕಾ? ಮೊಟ್ಟೆ ಬೇಕಾ? ಬೇಡವಂತೆ. ಯಾರಿಗೆಲ್ಲ ಮೊಟ್ಟೆ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ಮೊಟ್ಟೆ ಸಖತ್ ಇಷ್ಟ. ಒಂದು, ಎರಡು, ಮೂರು, ನಾಲ್ಕು ಎಷ್ಟಿದ್ರು ತಿಂದ್ಬಿಡ್ತೀನಿ.
ಆವಾಗಲೇ ಗೊತ್ತಾಗ್ತೈತೆ ಅಮ್ಮ, ಮೊಟ್ಟೆ ತಿಂದಾಗ ಆವಾಗಲೇ ಗೊತ್ತಾಗ್ತೈತೆ ಇದು ಹೊಟ್ಟೆ ಇಷ್ಟು ಅಗಲ ಐತೆ ಅಂತ.
ಮೊಟ್ಟೆ ತಿಂದರೆ ಹೊಟ್ಟೆ ದೊಡ್ಡದಾಗುತ್ತಾ ಫ್ರೆಂಡ್ಸ್? ಆಗಲ್ಲ ತಾನೇ? ಮೊಟ್ಟೆ ಶಕ್ತಿ ಕೊಡುತ್ತೆ ತಾನೇ? ಮೊಟ್ಟೆ ತಿನ್ನಬೇಕು.
ನಾನು ಅದೆಲ್ಲ ಹೇಳಿತ್ತು ಮೊಟ್ಟೆ.
ನೋಡಿ, ಇವಳಿಗೆ ಸಾಕಂತೆ, ನಾನೇ ತಿಂತಾಯಿದ್ದೀನಿ.
ಏನೂ ಇಲ್ಲ ಇದರಲ್ಲಿ ಜ್ಯೂಸಲ್ಲಿ.
ಸಕ್ಕರೆ ಹಾಕೊಂಡು ಕುಡಿ.
ಸಿಹಿ ಅನಿಸ್ತಾ?
ಫ್ಯಾಂಟ ತಂದಿದ್ದೀನಿ, ಸಪ್ಪೆ ಸಪ್ಪೆ ಅಂತೆ ಅವಳಿಗೆ, ಅದಕ್ಕೆ ಸಕ್ಕರೆ ಹಾಕೊಂಡು ಕುಡಿ ಅಂತ ಹೇಳಿದೆ.
ಮೊಸರು ಮಾತ್ರ.
ಅವಳಿಗೆ ಹುಷಾರಿಲ್ಲ, ಜ್ವರ ಬಂದಿದೆ, ಮಾತ್ರೆ ನುಂಗಿ ಬಾಯೆಲ್ಲ ಸಪ್ಪೆ ಆಗಿದೆ, ಅದಕ್ಕೆ ಆ ಥರ ಹೇಳ್ತಾಳೆ.
ಇದನ್ನು ತಗೋ, ವೆಜ್ ಪಪ್ಸ್ ಕೊಡು ಅವ್ರಿಗೆ.
ಮೊಟ್ಟೆ ಪಪ್ಸ್ ತಗೋ ತಿನ್ನೋ ಬದಲು ಮೊಟ್ಟೆನೇ ತಿನ್ನಬೇಕು ಫ್ರೆಂಡ್ಸ್. ಈ ಪಪ್ಸಿಂದ ಏನು ಉಪಯೋಗ ಇಲ್ಲ. ಇದು ಒಂದು ಒಂದು ಮೊಟ್ಟೆ ಪಪ್ಸು ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಮೊಟ್ಟೆ ತಿನ್ನಬೇಕು. ಅದರೊಳಗಡೆ ಒಂದೇ ಮೊಟ್ಟೆ ಇರುತ್ತೆ. ಅದೇ ಇಪ್ಪತ್ತೈದು ರೂಪಾಯಿಗೆ ನಾಲ್ಕು ಮೊಟ್ಟೆ ತಿನ್ಬೋದು. ಆದರೆ ನಮ್ಮ ಮನೆಯಲ್ಲಿ ಯಾರೂ ಕೇಳಲ್ಲ, ಮೊಟ್ಟೆ ಪಪ್ಸೇ ಬೇಕು ಅಂತ ಹೇಳ್ತಾರೆ.
ಇವ್ರಿಗೆಲ್ಲ ಜ್ವರ ಅಂತ ಇವತ್ತು ಮೆಣಸು ಬೆಳ್ಳುಳ್ಳಿ ಖಾರ, ಕಡಲೆಕಾಳು ಮುದ್ದೆ ಮತ್ತು ಮ ಕುಡಿಯೋಕ್ಕೆ ಕಷಾಯ ಮಾಡಿದ್ದೆ. ಅದರ ವಿಡಿಯೋ ನಿಮಗೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನೋಡಿ. ನೀವೆಲ್ಲ ಏನು ಮಾಡ್ತೀರಾ ಜ್ವರ ಬಂದರೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೆಯಲ್ಲಿ ಜ್ವರ ಬಂದರೆ ಮೆಣಸು ಬೆಳ್ಳುಳ್ಳಿ ಖಾರ, ಮುದ್ದೆ, ಕಡಲೆಕಾಳು ಅದನ್ನೇ ತಿನ್ನೋದು. ಮತ್ತು ಕಷಾಯ ಕಷಾಯ ಮಾಡಿಬಿಡ್ತೀನಿ, ಜಾಸ್ತಿ ಕಷಾಯ ಮಾಡಿಬಿಡ್ತೀನಿ ಒಂದು ತಪ್ಪಲೆಯಲ್ಲಿ. ಒಂದು ಎರಡು ಅವರ್ಗೆ ಎರಡು ಅವರ್ಗೆ ಒಂದೊಂದು ಗ್ಲಾಸ್ ಕಷಾಯ ಕೊಟ್ಟರೆ ಆಮೇಲೆ ಜ್ವರ ಕಮ್ಮಿ ಆಗುತ್ತೆ. ಅದ್ರ ಜೊತೆ ಮಾತ್ರೆ ಕೂಡ ತಗೊಳ್ಬೇಕು.
ಆ ಸೊಳ್ಳೆ ಸೊಳ್ಳೆ ಹೊಡಿ ಹೊಡಿ ಬೇಗ
ಬೆಳಗ್ಗೆ ಬೆಳಿಗ್ಗೆನೂ ಮಧ್ಯಾಹ್ನನೂ
ಬೇಗ ಹೊಡಿಯಪ್ಪ.
ಮುದ್ದೆನೂ ಖಾರ ಅದೇ ತಿಂದ್ವಿ. ಆಮೇಲೆ ಇವಾಗ ಮೊಟ್ಟೆ ಪಪ್ಸ್ ಬೇಕು ಅಂದರು. ಮೊಟ್ಟೆ ಪಪ್ಸ್ ತರಕ್ಕೆ ಹೋದೆ, ಆವಾಗ ಹಾಗೆ ಫ್ಯಾಂಟಾನು ತೊಗೊಂಡು ಬಂದೆ.
ಎಲ್ಲ ಹೊಡ್ಕೊಂತ
ಇವಾಗ ಸಾಯಂಕಾಲ ಮೊಟ್ಟೆ ಪಪ್ಸು ಮತ್ತು ಇಲ್ಲಿ ಇಲ್ಲೈತೆ ನೋಡಿ
ಇಸುಕ್ ಇಸುಕ್ ಬಿಟ್ಟ ಸೊಳ್ಳೆನ.
ಫ್ಯಾಂಟಾ ಕುಡಿತಾ ಇದ್ದೀವಿ. ಗೊತ್ತಿಲ್ಲ ಸಿಕ್ಲಿ. ಸಾಯಂಕಾಲ ಆದರೆ ಸಾಕು ಫ್ರೆಂಡ್ಸ್, ಐದೂವರೆ ಆಗಕ್ಕಿಲ್ಲ ಆವಾಗಲೇ ಸೊಳ್ಳೆ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಒಳಗಡೆ. ಇವಾಗ ಅದೇ ಖಾರ ಇದೆ, ಅದಕ್ಕೇ ತಿರ್ಗಾ ಬಿಸಿ ಮುದ್ದೆ ಮಾಡಬೇಕು. ಬಿಸಿ ಮುದ್ದೆ ಮಾಡಿ ನೈಟ್ ಅದೇ ಊಟ ಮಾಡೋದು. ಇವ್ರಿಗೆಲ್ಲ ಜ್ವರ ಅಂತ ಮೆಣಸು ಬೆಳ್ಳುಳ್ಳಿ ಖಾರ ಮುದ್ದೆ ಮಾಡಿಕೊಟ್ರೆ ನಾವು ಅದೇ ತಿನ್ನಬೇಕು ಫ್ರೆಂಡ್ಸ್. ತಿರ್ಗಾ ಇನ್ನೊಂದು ಅಡುಗೆ ಯಾರು ಮಾಡ್ತಾರೆ? ಈ ಬಿಸಿಲಲ್ಲಿ ಎರಡೆರಡು ಮಾಡೋಕ್ಕಾಗಲ್ಲ. ಅದೇ ಮುದ್ದೆ ಖಾರನೂ ನಾವು ಅದೇ ತಿನ್ಬಿಡೋದು.
ನಿಮಗೂ ಜ್ವರ ಬರಲ್ಲ ಇನ್ನೊಂದ್ಸತಿ.
ನಮ್ಮಪ್ಪಗೇನು ಅಷ್ಟೇ ತುಂಬ ಫೇವ್ರೇಟು ಮೆಣಸು ಬೆಳ್ಳುಳ್ಳಿ ಖಾರ. ಜ್ವರ ಬಂದರೆ ಮೆಣಸು ಬೆಳ್ಳುಳ್ಳಿ ಖಾರ ಬಿಸಿ ಮುದ್ದೆ ತಿನ್ನಬೇಕು, ಆವಾಗ ಜ್ವರ ಬೇಗ ಹೋಗ್ಬಿಡುತ್ತೆ.
ಮಾತ್ರೆ ನುಂಗಿ ನುಂಗಿ ಬಾಯಿ ಕೆಟ್ಟೋಗಿದ್ರು ಕೂಡ ಟೇಸ್ಟ್, ಯಾರಿಗೆ ಟೇಸ್ಟ್ ಜ್ವರ ಬಂದು ಟೇಸ್ಟ್ ಸ ತಿಂದರೆ ಏನು ತಿಂದರೂ ಟೇಸ್ಟ್ ಇಲ್ಲ ಅನ್ನೋರಿಗೆ ಕೂಡ ಟೇಸ್ಟ್ ಬರುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಜ್ವರ ಹೋಗೋವರೆಗೂ ಅದನ್ನೇ ತಿನ್ನಬೇಕು. ಅನ್ನ ತಿನ್ನಬಾರ್ದು, ಬರೀ ಮುದ್ದೆ ತಿನ್ನಬೇಕು. ಒಂದು ಸತಿ ತಿಂದರೆ ಹೋಗಲ್ಲ, ಜ್ವರ ಬಿಡೋವರೆಗೂ ಬರೀ ಮುದ್ದೆ ಖಾರನೇ ತಿನ್ನಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಅದ್ರ ಮಧ್ಯದಲ್ಲಿ ಒಂದೊಂದು ಗ್ಲಾಸ್ ಕಷಾಯ ಕುಡಿತಾ ಇರಬೇಕು. ಆಮೇಲೆ ಮಾತ್ರೆನೂ ನುಂಗ್ತಾ ಇರಬೇಕು.
ನಾನು ಹನ್ನೆರಡು ಗಂಟೆಗೆ ನುಂಗಿದ್ದು ಮಾತ್ರೆ.